ಇತಿಹಾಸ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲೂಯಿಸಿಯಾನಾದ ಮೋನ್ರೋ ಎಂಬ ಪಟ್ಟಣ, ಬಡವರ ಬೀದಿ, ಸಣ್ಣ ಮನೆ, ಸೀಮಿತ ಆಹಾರ. ಅಲ್ಲಿಯೇ 1964 ಮೇ 13ರಂದು ಹುಟ್ಟಿದ ಒಂದು ಹುಡುಗ ಭವಿಷ್ಯದಲ್ಲಿ ಬಾಡಿ ಬಿಲ್ಡಿಂಗ್ ಜಗತ್ತಿನ ರಾಜನಾಗುತ್ತಾನೆ ಎಂದು ಯಾರೂ ಊಹಿಸಲಿಲ್ಲ. ಅವನ ಹೆಸರು ರಾನಿ ಡೀನ್ ಕೋಲ್ಮ್ಯಾನ್.
ಬಾಲ್ಯದಲ್ಲೇ ಅವನು ಶ್ರಮವನ್ನು ಕಲಿತ. ಮನೆಗೆ ಸಹಾಯ ಮಾಡಲು ಕೆಲಸ ಮಾಡುತ್ತಿದ್ದ. ಶಾಲೆಯಲ್ಲಿ ಓದು ಸರಾಸರಿ, ಆದರೆ ಆಟಗಳಲ್ಲಿ ಚುರುಕು. ಕಾಲೇಜಿಗೆ ಸೇರಿದ ನಂತರ ಫುಟ್ಬಾಲ್ ಆಡುತ್ತಿದ್ದ ಅವನು ಶಕ್ತಿ ಹೆಚ್ಚಿಸಿಕೊಳ್ಳಲು ಜಿಮ್ಗೆ ಹೋಗಲು ಶುರು ಮಾಡಿದ. ಅದೇ ಅವನ ಬದುಕಿನ ತಿರುವು.
ಕಾಲೇಜಿನ ನಂತರ ಅವನು ಪೊಲೀಸ್ ಅಧಿಕಾರಿಯಾಗಿ ಮೋನ್ರೋ ಪೊಲೀಸ್ ಇಲಾಖೆ ಸೇರಿದ್ದ. ಯೂನಿಫಾರ್ಮ್ ಧರಿಸುವ ಹೆಮ್ಮೆಯಿದ್ದರೂ ಜಿಮ್ ಅವನ ಪ್ರೀತಿಯ ಜಾಗವಾಗಿತ್ತು. ಒಂದು ದಿನ ಸ್ಥಳೀಯ ಜಿಮ್ ಮಾಲೀಕರು ಅವನನ್ನು ನೋಡಿ ಹೇಳಿದರು, "ರಾನಿ, ನಿನ್ನ ಶರೀರ ನೋಡಿದ್ರೆ ನೀನು ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ನಿಲ್ಲಬೇಕು." ಮೊದಲಿಗೆ ಅವನು ನಕ್ಕ, "ಹ, ನಾನ ಸ್ಪರ್ಧೆ? ನನಗೆ ಸಮಯವೇ ಇಲ್ಲ." ಆದರೆ ಜಿಮ್ ಮಾಲೀಕರು ಉಚಿತ ಸದಸ್ಯತ್ವ ಕೊಟ್ಟರು. ಷರತ್ತೊಂದು, ನೀನು ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ನಲ್ಲಿ ಪಾಲ್ಗೊಳ್ಳಬೇಕು. ರಾನಿ ಒಪ್ಪಿದ. ಇದೇ ಅವನ ಸ್ಪರ್ಧಾ ಜೀವನದ ಮೊದಲ ಹೆಜ್ಜೆ. ರಾನಿ 1990ರಲ್ಲಿ IFBB pro card ಪಡೆದು ವೃತ್ತಿಪರ ಬಾಡಿ ಬಿಲ್ಡರ್ ಆಯಿತು. ಆರಂಭದ ಕೆಲವು ವರ್ಷಗಳು ಅವನಿಗೆ ದೊಡ್ಡ ಯಶಸ್ಸು ತರಲಿಲ್ಲ. 1997ರವರೆಗೂ ಮಿಸ್ಟರ್ ಒಲಿಂಪಿಯಾಯಲ್ಲಿ ಟಾಪ್ ಸ್ಥಾನವಿಲ್ಲ. ಆದರೆ 1998 ಅದು ಅವನ ತಿರುವಿನ ವರ್ಷ. ಅವನು ಮಿಸ್ಟರ್ ಒಲಿಂಪಿಯಾ ಸ್ಟೇಜ್ನಲ್ಲಿ ಮಸಲ್ ಮಾಸ್, ಸಿಮಿಟ್ರಿ, ಕಂಡೀಷನಿಂಗ್ ಎಲ್ಲದರ ಸಮತೋಲನ ತೋರಿಸಿದ ಮತ್ತು ಮೊದಲ ಬಾರಿಗೆ ಚಾಂಪಿಯನ್ ಆಯಿತು.
ಅದರ ನಂತರ ಯಾರೂ ಅವನನ್ನು ತಡೆಯಿಲ್ಲ. 1998ರಿಂದ 2005ರವರೆಗೆ 8 ಬಾರಿ ನಿರಂತರ ಮಿಸ್ಟರ್ ಒಲಿಂಪಿಯಾ ಪ್ರಶಸ್ತಿ ಗೆದ್ದ.
ಭಾರಿ ತೂಕ ಎತ್ತುವ ವರ್ಷಗಳ ನಂತರ ಅವನ ಬೆನ್ನು ಮತ್ತು ಹಿಪ್ ಮೇಲೆ ಹಾನಿ ಪ್ರಾರಂಭವಾಯಿತು. ಡಾಕ್ಟರ್ಗಳು ಎಚ್ಚರಿಸಿದರು, ಮುಂದುವರಿಸಿದರೆ ನಡೆಯಲು ಕಷ್ಟವಾಗಬಹುದು. ಆದರೂ ಅವನು ನಿಲ್ಲಲಿಲ್ಲ. ನಿವೃತ್ತಿಯಾದ ಬಳಿಕ 10ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳನ್ನು ಅನುಭವಿಸಿದ. ಇಂದು ಅವನು ಬಹುತೇಕ ವೀಲ್ಚೇರ್ ಬಳಸುತ್ತಾನೆ, ಆದರೆ ಅವನ ಮನೋಬಲ ಕುಗ್ಗಿಲ್ಲ.
ಯಾವುದೇ ಸಾಧನೆಗೆ ಬೆಲೆ ಇದೆ. ನಾನು ಮಿಸ್ಟರ್ ಒಲಿಂಪಿಯಾಗೆ ತಲುಪಲು ದುಡಿದ ಬೆಲೆ ನನ್ನ ದೇಹದ ಆರೋಗ್ಯ. ಆದರೆ ನಾನು ಪಶ್ಚಾತ್ತಾಪ ಪಡುವುದಿಲ್ಲ. Pain is temporary, pride is forever. ಅವನ ಕಥೆಯಿಂದು ಲಕ್ಷಾಂತರ ಮಂದಿಗೆ ಪ್ರೇರಣೆ. ಬಡ ಬೀದಿಯಿಂದ ಆರಂಭಿಸಿ ಜಗತ್ತಿನ ಬಾಡಿ ಬಿಲ್ಡಿಂಗ್ ವೇದಿಕೆಯಲ್ಲಿ the king ಆಗಿ ತೇಜೋಮಯನಾದವರು ರಾನಿ ಕೋಲ್ಮ್ಯಾನ್.
ರಾನಿ ಕೋಲ್ಮನ್ ಅವರ ಪ್ರಾರಂಭಿಕ ಹಠಚಾಲನೆಯ ನಿರಂತರತೆ ಅವರ ಪ್ರೇರಣೆಯ ಸಂಕೇತ ಆಗಿದ್ದು, ಈ ಸುಸಜ್ಜಿತ ಆರೋಗ್ಯ ಹೋರಾಟವನ್ನೂ ಸಹ ಅವರು ಧೈರ್ಯದಿಂದ ಎದುರಿಸುತ್ತಿದ್ದಾರೆ. ಸೆಮಿಸ್ ಪ್ರೋಗ್ರೆಸ್ ಸ್ಥಿತಿಯಲ್ಲಿದ್ದು ಹಗಲು ರಾತ್ರಿ ಚಿಕಿತ್ಸೆಯ ಸುತ್ತುವರೆಗೆ ಅವರು ಶಕ್ತಿಯಾಗಿದ್ದಾರೆ.
ಇವರ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಇತಿಹಾಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.